Hi guys, welcome back to my channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ಸಂಚಿಕೆಯಲ್ಲಿ ninnajotenannakate ಸೀರಿಯಲ್ದು ಫ್ರಮ್ ನೋಡ್ಕೊಂಡು ಬರೋಣ ಬನ್ನಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ದಲೇ ನೋಡ್ತಾ ಇದ್ದೀರಾ, Geetha kannada vlog ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಹಾಗೆ ಇಲ್ಲಿ ಮೊದಲಿಗೆ ಅಶ್ವಿನಿ ಹೊರಗಡೆ ಹೋಗ್ತಾ ಇರ್ತಾಳೆ. ಎಲ್ರದ್ದು ಊಟ ಆಗಿ ಮುಗ್ದಿದ್ದಾದಮೇಲೆ ಇವಳು ಭೂಮಿನ ಏನಾದರೂ ಮಾಡಿ ಗೋಡನೊಳಗೆ ಕೂಡಾಕಬೇಕು ಅಂತ ಹೇಳಿ ಹೊರಗಡೆ ಹೋಗ್ತಾ ಇರ್ತಾಳೆ. ಹಾಗೆ ಭೂಮಿ ಅಲ್ಲಿಗೆ ಬಂದ್ಬಿಟ್ಟು, ಮನಸ್ವಿನಿ ಇಷ್ಟೊತ್ತಲ್ಲಿ ಎಲ್ಲಿ ಹೋಗ್ತಾ ಇದೀಯಾ? ಎಲ್ಲರೂ ಕೂಡ ಊಟ ಆಗಿ ಮಲ್ಕೊಂಡಿರೋ ಟೈಮಲ್ಲಿ ನೀನು ಒಬ್ಬಳೇ ಎಲ್ಲಿ ಹೋಗ್ತಾ ಇದೀಯಾ ಅಂತ ಹೇಳಿ ಕೇಳಿದಾಗ, ಇಲ್ಲಿ ಅಶ್ವಿನಿ ನಮ್ಮ ಫ್ಯಾಮಿಲಿದು ಏನಾದರೂ ಪ್ರೂಫ್ ಸಿಗ್ಬೋದೇನಾ ಅಂತ ಹೇಳಿಬಿಟ್ಟು ನಾನು ಗೋಡನೊಳಗಡೆ ಹೋಗ್ತಾ ಇದ್ದೀನಿ ಅಂತ ಹೇಳಿ ಅಶ್ವಿನಿ ಹೇಳ್ತಾಳೆ. ಹಾಗೆ ಭೂಮಿ ಇದ್ದವಳು, ನೀನು ಇಷ್ಟೊತ್ತಲ್ಲಿ ಅಲ್ಲಿ ಒಬ್ಬಳೇ ಹೋಗೋದು ಬೇಡ, ನಾನು ಕೂಡ ನಿನ್ನ ಜೊತೆ ಬರ್ತೀನಿ ಅಂತ ಹೇಳಿ ಭೂಮಿ ಅಶ್ವಿನಿ ಜೊತೆ ಹೋಗ್ತಾಳೆ. ಹಾಗೆ ಇಲ್ಲಿ ಅಪ್ಪು ಹಾಗೆ ಅಶ್ವಿನಿ ಇಬ್ಬರೂ ಕೂಡ ಇವತ್ತು ಭೂಮಿ ಕತೆನ ಮುಗಿಸ್ಬೇಕು, ಆ ರೂಮಲ್ಲಿ ಒಳಗಡೆ ಹೋದವರು ಯಾರೂ ಕೂಡ ಬದುಕೋದೇ ಇಲ್ಲ, ಆ ರೀತಿ ಇದೆ ಆ ರೂಮು ಅಂತ ಹೇಳಿ ಅಪ್ಪು ಹೇಳಿರ್ತಾಳೆ. ಅದಕ್ಕೆ ಇಲ್ಲಿ ಮನಸ್ವಿನಿ ಬಂದ್ಬಿಟ್ಟು, ನಾನು ಅದಕ್ಕೆಲ್ಲ ಇವತ್ತು ಅವಳಿಗೆ ಉತ್ತರ ಕೊಡ್ತೀನಿ, ಅವಳನ್ನೇನಾದರೂ ಮಾಡಿ ಕೂಡ ಹಾಕ್ಲೇಬೇಕು ಅಂತ ಹೇಳಿ ಹೇಳಿರ್ತಾಳೆ. ಹಾಗೆ ಮೊದಲು ಭೂಮಿನ ಡೋರ್ ತೆಗೆದ್ಬಿಟ್ಟು, ನೀನು ಮೊದಲು ಒಳಗಡೆ ಹೋಗಿರು ಭೂಮಿ, ನನಗೆ ಡಸ್ಟ್ ಅಲರ್ಜಿ ಇದೆ, ನಾನು ಹೋಗಿ ಮಾಸ್ಕ್ನ ತಗೊಂಡು ಬರ್ತೀನಿ ಅಂತ ಹೇಳಿ ಮೊದಲು ಭೂಮಿನ ಒಳಗಡೆ ಕಳಿಸ್ತಾಳೆ. ಭೂಮಿ ಒಳಗಡೆ ಹೋಗಿದ್ದಾದ್ಮೇಲೆ ಇವಳು ಡೋರ್ನ ಲಾಕ್ ಮಾಡ್ತಾಳೆ. ಈ ಕಡೆ ಭೂಮಿ ಬಂದ್ಬಿಟ್ಟು, ಯಾರಾದರೂ ಡೋರ್ನ ಲಾಕ್ ಮಾಡಿದ್ದು ಸಾಹೇಬ್ರೆ, ಯಾರೋ ಡೋರ್ ಲಾಕ್ ಮಾಡಿದ್ದಾರೆ, ಪ್ಲೀಸ್ ಯಾರಿದು ತೆಗೀರಿ ತೆಗೀರಿ ಅಂತ ಹೇಳಿ ಈ ಕಡೆ ಭೂಮಿ ಕೂಕೊಂಡ್ರು ಕೂಡ ಮನಸ್ವಿನಿ ಡೋರ್ನ ತೆಗೆದಂಗೆ ಈ ಕಡೆ ಬರ್ತಾಳೆ. ಈ ಕಡೆ ಅಪ್ಪು ನೋಡ್ತಾನೆ ಇರ್ತಾಳೆ. ಹಬ್ಬ ಸದ್ಯ ಅಶ್ವಿನಿ ಹೇಳಿದ ಮಾತನ್ನ ಉಳಿಸ್ಕೊಂತಾಳೆ, ಭೂಮಿನ ಒಳಗಡೆ ಲಾಕ್ ಮಾಡಿದ್ದಾಯ್ತು, ಈಗ ಭೂಮಿ ಕತೆ ಮುಗೀತು ಅಂತ ಹೇಳಿ ಈ ಕಡೆ ಅಪ್ಪುಗೆ ತುಂಬಾ ಖುಷಿ ಪಡ್ತಾಳೆ. ನನಗೆ ajith ಕೈಲಿ ಅವಮಾನ ಮಾಡಿಸ್ತಾಳಲ್ಲ, ಇವತ್ತು ಅವಳ ಕತೆ ಮುಗೀತು ಅಂತ ಹೇಳಿ ಈ ಕಡೆ ಅಪ್ಪು ನಗಾಡ್ಕೊಂಡು ಇರ್ತಾಳೆ. ಈ ಕಡೆ ಭೂಮಿಗೆ ಒಳಗಡೆ ಇದೇನಪ್ಪ ಇದು ತುಂಬಾ ಘಾಟಿದೆಯಲ್ಲ ಈ ರೂಮು, ಉಸಿರಾಡೋಕ್ಕೆ ಕಷ್ಟ ಆಗ್ತಿದೆಯಲ್ಲ ಅಂತ ಹೇಳಿ ಈ ಕಡೆ ಭೂಮಿ ಅನ್ಕೊತಾ ಇರ್ತಾಳೆ. ಹಾಗೆ ಭೂಮಿಗೆ ತುಂಬಾ ಘಾಟಿರೋದ್ರಿಂದ ತುಂಬಾ ಕೆಮ್ಮು ಬಂದು ಅವಳಿಗೆ ತಲೆ ಸುತ್ತ ಬರುತ್ತೆ. ತಲೆ ಸುತ್ತ ಬಂದ್ಬಿಟ್ಟು ಅಲ್ಲೇ ಬಿದ್ದೋಗ್ತಾಳೆ. ಹಾಗೆ ಈ ಕಡೆ ajithಗೆ ಇದೇನಿದು ಭೂಮಿ ಎಲ್ಲರದು ಊಟ ಆಯಿತು, ಹಾಗೆ ಪಾತ್ರೆ ತೊಳೆದು ಇಷ್ಟೊತ್ತಿಗೆ ಬರಬೇಕಿತ್ತಲ್ಲ, ಇನ್ನೂ ಯಾಕೆ ಬರಲಿಲ್ಲ ಅಂತ ಹೇಳಿ ಈ ಕಡೆ ajithಗೆ ತುಂಬಾ ಟೆನ್ಷನ್ ಆಗಿರುತ್ತೆ. ಆದರೆ ಭೂಮಿ ಗೋಡನೊಳಗಡೆ ತಲೆ ಸುತ್ತಿ ಬಿದ್ದಿದ್ದಾಳೆ ಅಂತ ajithಗೆ ಗೊತ್ತೇ ಇರೋದಿಲ್ಲ. ಭೂಮಿಗೆ ಉಸಿರಾಡೋಕ್ಕಾಗ್ದಲೇ ಅಲ್ಲೇ ತಲೆ ಸುತ್ತಿ ಬಿದ್ದೋಗ್ತಾಳೆ. ಈ ಕಡೆ ajith ಭೂಮಿ ಇನ್ನೂ ಬರಲಿಲ್ವಲ್ಲ ಅಂತ ಹೇಳಿ ಮಲ್ಕೊಂಡಿದ್ದವನು ಎದ್ದಿ ಹೊರಗಡೆ ಎಲ್ಲ ಬಂದು ಹುಡುಕ್ತಾನೆ. ಆದರೆ ಭೂಮಿ ಎಲ್ಲೂ ಕಾಣೋದೇ ಇಲ್ಲ. ಭೂಮಿ ಭೂಮಿ ಅಂತ ಹೇಳ್ಬಿಟ್ಟು ajith ಕೂಗ್ತಾ ಇರ್ತಾನೆ. ಆದರೂ ಕೂಡ ಭೂಮಿಗೆ ಕೇಳಿಸೋದೇ ಇಲ್ಲ. ಯಾಕಂದರೆ ಭೂಮಿ ಒಳಗಡೆನೆ ಫುಲ್ಲು ತಲೆ ಸುತ್ತಿ ಬಿದ್ದೋಗಿರ್ತಾಳೆ. ಈಗ ಹೆಂಗಪ್ಪ ಭೂಮಿನ ಹುಡ್ಕೋದು ಅಂತ ajithಗೆ ಟೆನ್ಷನ್ ಆಗಿರುತ್ತೆ. ಹಾಗೆ ಇವತ್ತಿನ ಸಂಚಿಕೆಯಲ್ಲಿ ಭೂಮಿನ ajith ಕಾಪಾಡ್ತಾನೋ ಇಲ್ವಾ ಅಂತ ನೋಡೋಣ. ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂದರೆ ಲೈಕ್ ಕೊಡೋದನ್ನು ಮರಿಬೇಡಿ. Thank you for watching.